ವಿದ್ಯಾರ್ಥಿಗಳೇ, ಕಳೆದ ತರಗತಿಯಲ್ಲಿ ನಾವು ಶೈಕ್ಷಣಿಕ ಆಡಳಿತದ ಉದ್ದೇಶ ಮತ್ತು ಸ್ವರೂಪವನ್ನು ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ಶೈಕ್ಷಣಿಕ ನಿರ್ವಹಣೆಯ ಸ್ವರೂಪ, ಉದ್ದೇಶ ಮತ್ತು ವ್ಯಾಪ್ತಿ. ಕನ್ಫ್ಯೂಸ್ ಮಾಡ್ಕೋಬಾರ್ದು. ಕಳೆದ ತರಗತಿಯಲ್ಲಿ ಆಡಳಿತ, ಇವತ್ತಿನ ತರಗತಿಯಲ್ಲಿ ನಿರ್ವಹಣೆ. ನಿರ್ವಹಣೆ ಬೇರೆ, ಆಡಳಿತ ಬೇರೆ. ನಿರ್ವಹಣೆ ಎಂಬ ಪರಿಕಲ್ಪನೆಯನ್ನು ವಿವಿಧ ಲೇಖಕರು ವಿವಿಧ ರೀತಿಯಲ್ಲಿ ವ್ಯಾಖ್ಯಾನಿಸಿದ್ದಾರೆ. ಹೆನ್ರಿ ಫೆಯೋಲರ ಪ್ರಕಾರ ನಿರ್ವಹಿಸುವುದೆಂದರೆ ಮುನ್ಸೂಚನೆ ನೀಡುವುದು ಹಾಗೂ ಯೋಜನೆ ಹಾಕಿಕೊಳ್ಳುವುದು, ಸಮನ್ವಯ ಮತ್ತು ನಿಯಂತ್ರಣ ಸಾಧಿಸುವುದು. ವ್ಯಾನ್ ಫ್ಲೀಟ್ ಮತ್ತು ಪೀಟರ್ಸನ್ ನಿರ್ವಹಣೆಯನ್ನು ಒಂದು ಅಥವಾ ಹಲವು ಗುರಿಗಳನ್ನು ಈಡೇರಿಸಲು ಸಂಪನ್ಮೂಲಗಳನ್ನು ದಕ್ಷತೆಯಿಂದ ಹಾಗೂ ಪರಿಣಾಮಕಾರಿಯಾಗಿ ಬಳಸಿಕೊಳ್ಳುವ ಉದ್ದೇಶದಿಂದ ಹಮ್ಮಿಕೊಂಡ ಚಟುವಟಿಕೆಗಳು ಎಂದು ವ್ಯಾಖ್ಯಾನಿಸಿದ್ದಾರೆ. ನಿರ್ವಹಣೆ ಎಂಬುದು ಗುರಿಗಳ ಸಾಧನೆಯಲ್ಲಿ ಎದುರಾಗುವ ಸಮಸ್ಯೆಗಳ ನಿರ್ವಹಣೆಯ ಪ್ರಕ್ರಿಯೆ ಎಂದು ಬಣ್ಣಿಸಲಾಗಿದೆ. ಬೇಕ್ರವರ ಪ್ರಕಾರ ನಿರ್ವಹಣೆಯು ಒಂದು ಸಾಮಾಜಿಕ ಪ್ರಕ್ರಿಯೆಯಾಗಿದ್ದು ಯೋಜನೆ, ನಿಯಂತ್ರಣ, ಸಮನ್ವಯ ಹಾಗೂ ಪ್ರೇರಣೆಯನ್ನು ಒಳಗೊಂಡಿದೆ. ನಿರ್ವಹಣೆ ಎಂಬುದು ವಿನ್ಯಾಸಗೊಳಿಸುವ, ವಿಕಾಸಗೊಳಿಸುವ ಮತ್ತು ಸಂಘಟನಾತ್ಮಕ ಉದ್ದೇಶಗಳನ್ನು ಹಾಗೂ ಸಂಪನ್ಮೂಲಗಳನ್ನು ಪೂರ್ವ ನಿಶ್ಚಿತ ಗುರಿಗಳ ಸಾಧನೆಗಾಗಿ ತೊಡಗಿಸುವ ಪ್ರಕ್ರಿಯೆ ಅಂತ ಹೇಳ್ಬೋದು. ಹಾಗಾದರೆ ನಿರ್ವಹಣೆಯ ನಿಯಮಗಳು. ಹೆನ್ರಿ ಫೆಯೋಲ್ ಸಾವಿರದ ಎಂಟುನೂರ ನಲವತ್ತೊಂದರಿಂದ ಸಾವಿರದ ಒಂಬೈನೂರ ಇಪ್ಪತ್ತೈದು ಓರ್ವ ಪ್ರಖ್ಯಾತ ಫ್ರೆಂಚ್ ಕೈಗಾರಿಕೋದ್ಯಮಿ. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಕೈಗಾರಿಕೆ ನಿರ್ವಹಣೆ ಬಗ್ಗೆ ಆತ ಪ್ರಕಟಿಸಿದ ಪುಸ್ತಕಗಳಲ್ಲಿ ನಿರ್ವಹಣೆಯ ನಾಲ್ಕು ನಿಯಮಗಳನ್ನು ಪ್ರತಿಪಾದಿಸಿದ್ದಾನೆ. ಆ ನಿಯಮಗಳು ಈ ಕೆಳಗಿನಂತಿವೆ. ಶ್ರಮ ವಿಭಜನೆ. ಉದ್ಯೋಗಿಗೆ ಒಟ್ಟು ಕೆಲಸದ ಒಂದು ಸಣ್ಣ ಭಾಗವನ್ನು ನೀಡಲಾಗುತ್ತದೆ. ಅಧಿಕಾರ ಅಂದರೆ ಆಜ್ಞೆಗಳನ್ನು ಹೊರಡಿಸುವ ಅಧಿಕಾರ ಹಾಗೂ ಕೆಲಸ ಪೂರ್ಣಗೊಳಿಸಲು ಎಲ್ಲರೂ ವಿಧೇಯರಾಗುವಂತೆ ನೋಡಿಕೊಳ್ಳುವ ಅಧಿಕಾರದ ಶಕ್ತಿ. ಶಿಸ್ತು, ನ್ಯಾಯಯುತವಾಗಿ ನಿಷ್ಪಕ್ಷಪಾತವಾಗಿ ನಿಯಮ ನಿಬಂಧನೆಗಳನ್ನು ಜಾರಿಗೊಳಿಸುವುದು. ಮೇಲಿನವರ ಆಜ್ಞೆ, ಪ್ರತಿಯೊಬ್ಬ ಕೆಲಸಗಾರನು ತನಗಿಂತ ಮೇಲಿರುವವರ ಅನುವರ್ತಿಯಾಗಿ ವರ್ತಿಸಬೇಕು. ಮೇಲಿನಿಂದ ನಿರ್ದೇಶನ, ಕೆಲವು ನಿರ್ದಿಷ್ಟ ಉದ್ದೇಶಗಳ ಈಡೇರಿಕೆಗಾಗಿ ಕೆಲವು ಸಂಘ ಚಟುವಟಿಕೆಯನ್ನು ಓರ್ವ ಮುಖ್ಯಸ್ಥ ಯೋಜಿಸಬೇಕು. ಸಂಘಟನೆಯ ಹಿತಾಸಕ್ತಿಗಳಿಗೆ ವ್ಯಕ್ತಿಗತ ಹಿತಾಸಕ್ತಿಗಳನ್ನು ಅಧೀನವಾಗಿಸುವುದು. ಎಲ್ಲ ಸಂದರ್ಭಗಳಲ್ಲೂ ಸಂಘಟನೆಯ ಹಿತಾಸಕ್ತಿಗೆ ಪ್ರಥಮ ಆದ್ಯತೆ ಹಾಗೂ ಪ್ರಾಶಸ್ತ್ಯ. ಉದ್ಯೋಗಿಗಳಿಗೆ ವೇತನ, ಉದ್ಯೋಗದಾತ ಉದ್ಯೋಗದಾತರ ಸಂಸ್ಥೆಯ ಬೆಳವಣಿಗೆಗೆ ಧಕ್ಕೆಯುಂಟಾಗುವಂತಿರಬಾರದು. ಕೇಂದ್ರೀಕರಣ, ಇದು ಸದಾ ಇರತಕ್ಕದ್ದು. ಸರಪಳಿ, ಸಂಘಟನೆಯಲ್ಲಿ ಮೇಲಿಂದ ಕೆಳಗಿನ ಹಂತದ ತನಕ ವಿವಿಧ ಉದ್ಯೋಗಿಗಳ ನಡುವಿನ ಅಧಿಕಾರದ ಸರಪಣಿ. ಅಚ್ಚುಕಟ್ಟುತನ, ಎಲ್ಲದಕ್ಕೂ ಅವಕಾಶ, ಎಲ್ಲದಕ್ಕೂ ಆದರಾದರ ನಿಗದಿತ ಸ್ಥಳದಲ್ಲಿ ಪದಾರ್ಥಗಳು ಹಾಗೂ ಜನರು ಅವರಿಗೆ ಬೇಕಾದ ಜಾಗದಲ್ಲಿ ಇರಬೇಕು. ಹಾಗೆ ಸಮತೆ, ಉದ್ಯೋಗಿಗಳನ್ನು ಕುರಿತಾಗಿ ನ್ಯಾಯ ಹಾಗೂ ಕರುಣೆಯ ಸಮ್ಮಿಲನದ ಸ್ಥಿತಿ. ಸಿಬ್ಬಂದಿ ಸೇವಾ ಭದ್ರತೆ, ಪದೇ ಪದೇ ಹೊಸ ಉದ್ಯೋಗಿಗಳ ನೇಮಕಾತಿ ಸಲ್ಲದು. ಉದ್ಯಮಶೀಲತೆ, ಎಲ್ಲ ಉದ್ಯೋಗಿಗಳು ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡಲು ಅವಕಾಶಗಳನ್ನು ಕಲ್ಪಿಸಬೇಕು.
ಕೊನೆಯದು ತಂಡ ಸ್ಫೂರ್ತಿ. ಆಡಳಿತ ವ್ಯವಸ್ಥೆಯು ಉದ್ಯೋಗಿಗಳಲ್ಲಿ ತಂಡ ಸ್ಫೂರ್ತಿಯನ್ನು, ನಾವೆಲ್ಲ ಒಂದೇ ಮನಸ್ಸಿನಿಂದ ದುಡಿಯಬೇಕೆಂಬ ಭಾವನೆಯನ್ನು ಮೂಡಿಸಬೇಕು. ನಿರ್ವಹಣೆಯ ಕಾರ್ಯಗಳು ಈ ರೀತಿ ಇರುತ್ತೆ. ಒಂದು ಸರ್ಕಲ್ ಅಂದರೆ ಒಂದು ಗುಂಪು, ಅದರ ಸುತ್ತ ಇರಬೇಕು, ಒಂದು ಪ್ಲ್ಯಾನಿಂಗ್ ಇರಬೇಕು. ಯೋಜನೆ, ಸಂಘಟನೆ, ನಿದರ್ಶನ, ನಿಯಂತ್ರಣ, ಸಿಬ್ಬಂದಿ ಇವೆಲ್ಲವೂ ಸೇರಿ ನಡೆಸುವಂಥದ್ದೇ ಒಂದು ಕೈಗಾರಿಕೋದ್ಯಮ ಆಗಿರ್ತದೆ. ಇದನ್ನು ಸ್ವಲ್ಪ ಗಮನಿಸಿ ನೋಡಿ, ಇದರ ಪ್ರಕಾರ ಕಾರ್ಯವನ್ನು ಕೈಗೊಳ್ಳಬೇಕಾಗ್ತದೆ. ನೆಕ್ಸ್ಟ್, ಆಡಳಿತ ರೂಪಿಸುವುದು. ಒಂದು ಸಂಘಟನೆಯ ಭವಿಷ್ಯವನ್ನು ಮನಗಾಣುವ ಅಥವಾ ಮುಂಗಾಣುವ ಒಂದು ವೈಚಾರಿಕವೂ ವ್ಯವಸ್ಥಿತವೂ ಆದ ಕ್ರಮವೇ ಯೋಜನೆ ರೂಪಿಸುವುದು. ಇದು ಬದಲಾವಣೆಯನ್ನು ತರುವ ಉದ್ದೇಶದಿಂದ ಭವಿಷ್ಯದ ಕಾರ್ಯಾಚರಣೆಯನ್ನು ರೂಪಿಸುವುದು ಒಂದು ಪ್ರಕ್ರಿಯೆ. ಸ್ಪಷ್ಟ ಯೋಜನೆ ರೂಪಿಸುವುದು, ನಿರ್ಧಾರ ಕೈಗೊಳ್ಳುವುದು, ಚಟುವಟಿಕೆಯಾಗಿರುವ ಉದ್ದೇಶವನ್ನು ಸೃಷ್ಟಿಗೊಳಿಸುವ ಮತ್ತು ಆ ಉದ್ದೇಶಗಳ ಸಾಧನೆಗಾಗಿ ಚಟುವಟಿಕೆಗಳನ್ನು ನಿರ್ಧರಿಸುವ ಒಂದು ಕ್ರಿಯೆ ಯೋಜನೆ ರೂಪಿಸುವ ಪ್ರಕ್ರಿಯೆಯ ಮುಖ್ಯಕಾರನು ಸಂಘಟನೆಯನ್ನು ದಕ್ಷತೆಯಿಂದ ಹಾಗೂ ಪರಿಣಾಮಕಾರಿಯಾಗಿ ನಿರ್ವಹಿಸಲು ಉದ್ದೇಶಿಸುತ್ತಾನೆ. ಅದು ಯೋಜನೆಗಳು ಹಿಂಗಿರುತ್ತೆ. ಯೋಜನೆಯು ಊಹನೀಯ. ಯಾವುದೇ ಕೆಲಸವನ್ನು ಕೈಗೊ ಕೈಗೆತ್ತಿಕೊಳ್ಳುವ ಮೊದಲು ಯಾವುದನ್ನು ಹೇಗೆ ಮಾಡಬೇಕು ಎಂಬ ಬಗ್ಗೆ ನಿರ್ಧಾರವನ್ನು ಕೈಗೊಳ್ಳಲಾಗುತ್ತದೆ. ಯೋಜನೆ ರೂಪಿಸುವುದು ಗುರಿ ನಿರ್ದೇಶಿತವಾದ ಪ್ರಕ್ರಿಯೆ. ಇದು ಅಪೇಕ್ಷಿತ ಭವಿಷ್ಯದ ಪರಿಣಾಮಗಳ ಬಗ್ಗೆ ತನ್ನ ಗಮನವನ್ನು ಕೇಂದ್ರೀಕರಿಸುತ್ತದೆ. ಯೋಜನೆ ರೂಪಿಸುವುದು ಭವಿಷ್ಯವಾದಿ ಧೋರಣೆಯನ್ನು ಹೊಂದಿದೆ. ಭವಿಷ್ಯದಲ್ಲಿ ಸಾಧಿಸಬಹುದಾದ ಚಟುವಟಿಕೆಗಳ ಬಗ್ಗೆ ನಿರ್ಧಾರವನ್ನು ಸದ್ಯದಲ್ಲಿ ಕೈಗೊಳ್ಳಲಾಗುತ್ತದೆ. ನಿರ್ವಹಣಾಕಾರರು ಒಂದು ಯೋಜನೆಯನ್ನು ರೂಪಿಸುವಾಗ ಕೆಲವು ಹಂತಗಳನ್ನು ಅಥವಾ ಹೆಜ್ಜೆಗಳನ್ನು ಅನುಕರಿಸುತ್ತಾರೆ. ಅದು ಯಾವುದಪ್ಪ ಅಂತ ಹೇಳಿದ್ರೆ ಸನ್ನಿವೇಶ ವಿಶ್ಲೇಷಣೆ. ಈ ಹಿಂದಿನ ಘಟನಾವಳಿಗಳ ವಿಶ್ಲೇಷಣೆ, ಸದ್ಯದ ಸನ್ನಿವೇಶ ಹಾಗೂ ಭವಿಷ್ಯದ ಒಲವುಗಳನ್ನು ಮುಂಗಾಣುವ ಪ್ರಯತ್ನಗಳನ್ನು ಈ ಹಂತ ಒಳಗೊಂಡಿರುತ್ತದೆ. ಅಗತ್ಯಗಳ ಗುರುತಿಸುವಿಕೆ. ಏನಾಗಿದೆ ಮತ್ತು ಏನಾಗಬೇಕಾಗಿದೆ ಎಂಬುದನ್ನು ಗುರುತಿಸುವ ಪ್ರಕ್ರಿಯೆಯೇ ಅಗತ್ಯಗಳ ಸಮೀಕ್ಷೆ. ಮೇಲಾಗಿ ಒಂದಕ್ಕಿಂತ ಹೆಚ್ಚಿನ ಚಟುವಟಿಕೆಯನ್ನು ಹಮ್ಮಿಕೊಳ್ಳುವ, ಯಾವ ಚಟುವಟಿಕೆಗಳಿಗೆ ಆದ್ಯತೆ ನೀಡಬೇಕು, ಯಾವುದಕ್ಕೆ ಮೊದಲು ಪ್ರಾಶಸ್ತ್ಯ ನೀಡಬೇಕೆನ್ನುವುದನ್ನು ಇದು ಒಳಗೊಂಡಿದೆ. ಗುರಿ ಹಾಗೂ ಉದ್ದೇಶಗಳ ರಚನೆ. ಮೇಲೆ ಸೂಚಿಸಿದಂತೆ ಸಂಘಟನೆಯ ಅಗತ್ಯಗಳನ್ನು ಗುರುತಿಸಿಕೊಂಡ ಮೇಲೆ ಸಾಧಿಸಬೇಕಾದ ಗುರಿ ಹಾಗೂ ಉದ್ದೇಶಗಳನ್ನು ನಿರ್ಣಯಿಸಲಾಗುತ್ತದೆ. ಪರ್ಯಾಯಗಳಿಗೆ ಪ್ರಾಶಸ್ತ್ಯ. ಸಾಮಾನ್ಯವಾಗಿ ಪರ್ಯಾಯಗಳು ಹಲವಿರುವಾಗ ಸದ್ಯಕ್ಕೆ ಗಮನ ಕೊಡಬೇಕಾದ, ಅನುಷ್ಠಾನ ತರಬೇಕಾದ ಪರ್ಯಾಯ ಕ್ರಮಗಳಿಗೆ ಒಂದು, ಎರಡು, ಮೂರು ಎಂಬುದಾಗಿ ಪ್ರಾಶಸ್ತ್ಯವನ್ನು ನಿಗದಿಪಡಿಸಿಕೊಂಡು ಆಚರಣೆಗೆ ತರಬೇಕು. ತಂತ್ರಗಳ ಆಯ್ಕೆ. ಪ್ರಧಾನ ಪ್ರಾಶಸ್ತ್ಯ ನೀಡಿದ ಪರ್ಯಾಯ ಕ್ರಮಗಳನ್ನು ಜಾರಿಗೆ ತರಲು ಸೂಕ್ತ ತಂತ್ರವನ್ನು, ವಿಧಾನಗಳನ್ನು, ವ್ಯೂಹಗಳನ್ನು ಮುಂದಾಗಿ ಆಯ್ಕೆ ಮಾಡಿಕೊಳ್ಳಬೇಕು. ಹೀಗೆ ಆಯ್ಕೆ ಮಾಡಲಾದ ಪರ್ಯಾಯಗಳಿಗೆ ಹೊಂದುವಂಥ ತಂತ್ರಗಳನ್ನು ಆಯ್ಕೆ ಮಾಡಬೇಕು. ಇಲ್ಲವಾದರೆ ಅನುಷ್ಠಾನದಲ್ಲಿ ಅದ್ ಅಧ್ಯಯನಗಳಾಗುತ್ತವೆ ಅಧ್ವಾನಗಳಾಗುತ್ತವೆ. ಧ್ಯೇಯ ಧೋರಣೆಗಳು, ಆಶಯಗಳು ಎಷ್ಟೇ ಉದಾತ್ತವಾಗಿದ್ದರೂ ಅನುಷ್ಠಾನ ಕಳಪೆಯಾದರೆ ಯಾವುದೇ ಕಾರ್ಯಕ್ರಮ ಸಫಲವಾಗಲಾರದು.
ರೂಪಿಸುವ ಯೋಜನೆಯನ್ನು ಅನುಮೋದಿಸಿದ ಮೇಲೆ ಅದನ್ನು ಇಡಿಯಾಗಿ ಅಥವಾ ವಿಭಜಿಸಿ ಬಿಡಿಬಿಡಿಯಾಗಿ ಜಾರಿ ಮಾಡುವಾಗ ಯಾವ ಯಾವ ಕಾರ್ಯಗಳನ್ನು ಹಮ್ಮಿಕೊಳ್ಳಬೇಕು ಎಂಬುದನ್ನು ನಿರ್ಧರಿಸಬೇಕಾಗುತ್ತದೆ. ನಿಯಂತ್ರಣ ಹಾಗೂ ಮೌಲ್ಯಮಾಪನ. ನಾವು ಜಾರಿಗೆ ತಂದ ಯೋಜನೆಗಳನ್ನು ನಿರಂತರವಾಗಿ ಪರಿಶೀಲಿಸುತ್ತಿರಬೇಕು. ಯೋಜನೆಯ ಧ್ಯೇಯೋದ್ದೇಶಗಳು ಬೇರೆ ಬೇರೆ ಹಂತಗಳಲ್ಲಿ ಹೇಗೆ ಸಾಕಾರಗೊಳ್ಳುತ್ತವೆ ಎಂಬುದನ್ನು ಯೋಜಕರು ಪರಾಮರ್ಶಿಸಬೇಕು. ಹೀಗೆ ಮಾಡಿದಾಗ ಯಥಾವತ್ತವಾಗಿ ಆಗಬೇಕಾದ ಕೆಲಸಕ್ಕಿಂತ ಈಗಾಗಲೇ ಆಗಿರುವ ಕೆಲಸ ಸಮರ್ಪಕವಾಗಿದೆಯಾ, ರೂಪಿಸಿದ ಯೋಜನೆಗೆ ತಕ್ಕಂತೆ ಕೆಲಸ ಕಾರ್ಯಗಳು ಆಗುತ್ತಿವೆಯೇ ಇಲ್ಲವೇ ಎಂಬುದನ್ನು ಬೆಲೆಕಟ್ಟುವ ಹಂತ ಇದು. ಎಲ್ಲಾದರೂ ತೊಂದರೆಗಳು, ಬಾಧಕಗಳು ಕಂಡುಬಂದಲ್ಲಿ ಮುಂದಾಗಬಹುದಾದ ಅನಾಹುತಗಳನ್ನು ಈಗಲಿಂದಲೇ ನಿಯಂತ್ರಿಸಬೇಕಾಗುತ್ತದೆ. ಇಲ್ಲವಾದರೆ ಹಾಕಿಕೊಂಡ ಯೋಜನೆಯು ಯೋಜನೆ ಹಾಕಿಕೊಂಡ ಕಾರ್ಯ ಒಂದು, ಆಚರಣೆಗೆ ಬಂದ ಯೋಜನೆ ಮತ್ತೊಂದು. ಅಗೆದು ಇಲಿ ತೆಗೆದರು ಅಥವಾ ಮೂಗುತಿಯ ಮಾಡಲು ಹೋಗಿ ಮಾರುತಿ ಮಾಡಿದರು ಎಂಬ ಸ್ಥಿತಿ ನಿರ್ಮಾಣವಾಗುತ್ತದೆ. ಆಗ ಮರಳಿ ಹಿಂದಕ್ಕೆ ಹೋಗಿ ಸರಿಪಡಿಸುವುದು ಕಷ್ಟವಾಗುತ್ತದೆ. ಏ ಅದು ಅನಾಹುತ ಆಗಿಬಿಡುತ್ತದೆ. ಆದ್ದರಿಂದ ಎಲ್ಲೆಲ್ಲಿ ತಿದ್ದಬೇಕು ಅಲ್ಲಲ್ಲೇ ಅದನ್ನು ಸರಿಪಡಿಸಿಕೊಳ್ಳಬೇಕು. ನಿಯಂತ್ರಣ ಹಾಗೂ ಮೌಲ್ಯಮಾಪನವು ನಿಖರತೆ, ಸಮಕಾಲಿತೆ, ಸಮನೀಯತೆ, ಸಮನ್ವಯ, ಆರ್ಥಿಕ ಅಳವಡಿಕೆ, ತಿದ್ದುಪಡಿಯ ಕಾರ್ಯಗಳು ಹಾಗೂ ಅಸಾಮಾನ್ಯ ಅಸಮಾನ ತತ್ವಗಳಿಗೆ ಒತ್ತು ಮುಂತಾದ ಲಕ್ಷಣಗಳನ್ನು ಒಳಗೊಂಡಿದೆ. ಹಾಗಾದರೆ ಶೈಕ್ಷಣಿಕ ನಿರ್ವಹಣೆ ಅರ್ಥ ಮತ್ತು ಸ್ವರೂಪವನ್ನು ನೋಡದ. ಈಗ ನೋಡಿದ್ದು ಉದ್ದೇಶ, ಶೈಕ್ಷಣಿಕ ನಿರ್ವಹಣೆಯ ಉದ್ದೇಶ. ಈಗ ಶೈಕ್ಷಣಿಕ ನಿರ್ವಹಣೆಯ ಅರ್ಥ ಮತ್ತು ಸ್ವರೂಪ. ಟೆನ್ ಮಾರ್ಕ್ಸ್ ಕ್ವಶನ್ ಇರುತ್ತೆ, ಕರೆಕ್ಟಾಗಿ ಗಮನ ಇಟ್ಟು ನೋಡ್ಕೋಬೇಕು. ನಿರ್ವಹಣೆ ಎಂಬುದು ನಿರ್ವಹಣೆಯ ಅನ್ವಯಿಕ ಒಂದು ಶಿಕ್ಷಣದಲ್ಲಿ ಇರುವ ಶಿಕ್ಷಣ ಸಂಸ್ಥೆಗಳ ನಿರ್ವಹಣೆಯ ತತ್ವ ಹಾಗೂ ಆಚರಣೆಗಳ ಅನುಷ್ಠಾನ ಶೈಕ್ಷಣಿಕ ನಿರ್ವಹಣೆ. ಶೈಕ್ಷಣಿಕ ವ್ಯಾಪ್ತಿ. ಶಿಕ್ಷಣದ ಯಾವ ಯಾವ ಕವಲುಗಳು ಶೈಕ್ಷಣಿಕ ನಿರ್ವಹಣೆ ಆಗಬೇಕಾಗಿದೆಯೋ ಅದೆಲ್ಲ ಅದರ ವ್ಯಾಪ್ತಿ ಗುರಿ ಸಾಧನೆಗೆ ಹಮ್ಮಿಕೊಳ್ಳುವ ಚಟುವಟಿಕೆಗಳು. ಮಾನವ ಸಂಪನ್ಮೂಲಗಳ ನಿರ್ವಹಣೆ ಶೈಕ್ಷಣಿಕ ನಿರ್ವಹಣೆಯ ಭಾಗವೇ ಆಗಿದೆ. ಶೈಕ್ಷಣಿಕ ನಿರ್ವಹಣೆಯ ವ್ಯಾಪ್ತಿಯು ಈ ಕೆಳಗಿನಂತೆ ಇರುತ್ತದೆ. ಮೊದಲನೇದು ಉದ್ದೇಶಿತ ಗುರಿಗಳ ಸ್ವರೂಪ, ಕಾರ್ಯಕ್ರಮಗಳ ಯೋಜನೆ ಹಾಗೂ ಅನುಷ್ಠಾನ, ಆಡಳಿತ, ಸಮಸ್ಯೆ ಪರಿಹಾರ, ಉದ್ಯೋಗಿಗಳ ವೃತ್ತಿಪರ ವಿಕಾಸ, ಹಮ್ಮಿಕೊಂಡ ನೀತಿ ರೂಪಣೆ, ಚಟುವಟಿಕೆ, ಕಾರ್ಯಕ್ರಮ ಹಾಗೂ ಸಿಬ್ಬಂದಿ ವರ್ಗದ ಕಾರ್ಯನಿರ್ವಹಣೆಯ ಮೌಲ್ಯಮಾಪನ ಹಾಗೂ ಅದರ ಪರಿಣಾಮಗಳು. ಶೈಕ್ಷಣಿಕ ನಿರ್ವಹಣೆಯ ವ್ಯಾಪ್ತಿಯು ತರಗತಿಯಲ್ಲಿ ನಡೆಯುವ ಬೋಧನೆಯ ಕಲಿಕೆಯ ಪ್ರಕ್ರಿಯೆಗೆ ಮಾತ್ರವೇ ಸೀಮಿತವಲ್ಲ. ಅದು ಒಂದು ದೇಶದ ಶಿಕ್ಷಣ ಸಚಿವಾಲಯ, ರಾಜ್ಯದ ಶಿಕ್ಷಣ ಸಮಿತಿಗಳು, ರಾಜಕೀಯ ಪಕ್ಷಗಳ ಚುನಾವಣಾ ಪ್ರಣಾಳಿಕೆ, ನೀತಿ ನಿರೂಪಣೆ, ಯೋಜನೆ, ಮೇಲ್ವಿಚಾರಣೆ ಹಾಗೂ ತಪಾಸಣೆಯಂಥ ಕ್ಷೇತ್ರಗಳಿಗೂ ಸಹ ಇದು ವ್ಯಾಪಿಸುತ್ತದೆ. ಶೈಕ್ಷಣಿಕ ನಿರ್ವಹಣೆಯ ಮಹತ್ವವನ್ನು ನೋಡೋದಾದರೆ ಹಣಕಾಸು ನಿರ್ವಹಣೆ, ಮೂಲಭೂತ ಸೌಲಭ್ಯಗಳ ನಿರ್ವಹಣೆ, ಬೋಧನೆ ಕಲಿಕೆಯ ಸಾರ್ಥಕತೆಯಲ್ಲಿ ಪ್ರಮುಖ ಪಾತ್ರ, ಶಿಕ್ಷಕರ ಕಾರ್ಯನಿರ್ವಹಣೆಯಲ್ಲಿ ಮುಖ್ಯ ಪಾತ್ರ, ವಿದ್ಯಾರ್ಥಿಗಳ ಪ್ರಗತಿ, ಸಹಪಠ್ಯ ಚಟುವಟಿಕೆಗಳ ನಿರ್ವಹಣೆ ಹಾಗೂ ಕಾರ್ಯನಿರ್ವಹಣೆ, ಗ್ರಂಥಾಲಯ, ಪ್ರಯೋಗಾಲಯ ನಿರ್ವಹಣೆಯಲ್ಲಿ ಪ್ರಧಾನ ಪಾತ್ರ, ಸಮಸ್ಯೆಯ ಸಂಸ್ಥೆಯ ಪರಿಣಾಮಕಾರಿಕತೆ ವೃದ್ಧಿಸುವಲ್ಲಿ ಮುಖ್ಯ ಭೂಮಿಕೆಯನ್ನು ನಿಭಾಯಿಸುತ್ತವೆ. ನಿರ್ಧಾರ ಕೈಗೊಳ್ಳುವಲ್ಲಿ ಹಾಗೂ ಸಮಸ್ಯೆ ಪರಿಹಾರದಲ್ಲಿ ಸಹಕರಿಸುತ್ತವೆ. ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಸೂಕ್ತ ಪ್ರೇರಣೆ ನೀಡಲು ಅಗತ್ಯವಾಗುತ್ತದೆ. ಮಾನವ ಸಂಬಂಧಗಳಲ್ಲಿನ ಬಿಕ್ಕಟ್ಟು ನಿರ್ವಹಣೆಗೆ ಅವಶ್ಯಕ. ಆರೋಗ್ಯಕರ ಶಾಲಾ ವಾತಾವರಣ ನಿರ್ಮಾಣದಲ್ಲಿ ಮುಖ್ಯ ಪಾತ್ರ ವಹಿಸುತ್ತಾರೆ. ಹಾಗೂ ಶಾಲಾ ದಾಖಲೆಗಳ ನಿರ್ವಹಣೆ, ಆಯವ್ಯಯ, ವಿದ್ಯಾರ್ಥಿ ಪ್ರಗತಿ ಪರಿಶೀಲನೆ, ಆಪ್ತ ಸಮಾಲೋಚನೆ ಇತ್ಯಾದಿಗಳಲ್ಲಿ ನಿರ್ವಹಣೆಯ ಪ್ರಧಾನ ಪಾತ್ರವನ್ನು ವಹಿಸುತ್ತದೆ. ಯಾವುದು? ನಿರ್ವಹಣೆಯ ಮಹತ್ವ ಅನ್ನುವಂಥದ್ದು. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಶೈಕ್ಷಣಿಕ ಆಡಳಿತ ಮತ್ತು ಶೈಕ್ಷಣಿಕ ನಿರ್ವಹಣೆಯ ವ್ಯತ್ಯಾಸಗಳ ಬಗ್ಗೆ ತಿಳ್ಕೊಳ್ಳೋಣ. Thank you, thank you very much.